ಕ್ರೈಸ್ ವಸತಿ ಶಾಲೆಗಳ ಕಾಯಂ ನೌಕರರ ಸಮಸ್ಯೆಗಳನ್ನು ಪರಿಷ್ಕರಿಸುವಂತೆ ಒತ್ತಾಯಿಸಿ ಹಾವೇರಿಯಲ್ಲಿ ಕರ್ನಾಟಕ ರಾಜ್ಯದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ವಸತಿ ಶಾಲೆಗಳ ನೌಕರರ ಸಂಘದ ಹಾವೇರಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ಆಯೋಜಿಸಲಾಗಿತ್ತು. ಹಾವೇರಿ ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಿಂದ ನಗರದ ಮೈಲಾರ ಮಹದೇವಪ್ಪ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ವಸತಿ ಶಾಲೆಗಳ ನೌಕರರು, ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಅಥವಾ ಎಸ್ಸಿ, ಎಸ್ಟಿ ಮತ್ತು ಬಿಸಿ ವಸತಿ ಶಾಲೆಗಳನ್ನು ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿದ ಇಲಾಖೆಗಳ ವಶಕ್ಕೆ ನೀಡುವುದು, ಕಾಯಂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸುವುದು, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸುವುದು, ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ನೀಡುವುದು ಹಾಗೂ ಕಾಯಂ ನೌಕರರಿಗೆ 10% ವಿಶೇಷ ಭತ್ಯೆ ಮಂಜೂರು ಮಾಡುವಂತೆ ಒತ್ತಾಯಿಸಿದರು. ಸರ್ಕಾರ ಸೋಮವಾರದ ಒಳಗಾಗಿ ವಸತಿ ಶಾಲೆಗಳ ನೌಕರರ ನ್ಯಾಯಯುತವಾಗಿರುವ ಈ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಸರ್ಕಾರ ನ್ಯಾಯಯುತವಾಗಿರುವ ಈ ಬೇಡಿಕೆಗಳಿಗೆ ಸ್ಪಂದಿಸದಿದ್ದರೆ ತರಗತಿಗಳನ್ನು ಬಹಿಷ್ಕರಿಸಿ ಜಿಲ್ಲಾಡಳಿತ ಭವನದ ಮುಂದೆ ನಿರಂತರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ನಂತರ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಅಪರ ಜಿಲ್ಲಾಧಿಕಾರಿಗಳಾದ ಡಾ ನಾಗರಾಜ್ ಎಲ್ ಅವರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೌಕರರು ಮನವಿ ಸಲ್ಲಿಸಿದರು.
ಶಿಕ್ಷಕರಿಂದ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಶಿಕ್ಷಕರಿಂದ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ. ಪ್ರಾಣ ಬೇಕಾದ್ರೆ ಬಿಟ್ಟೆವು. We want, we want. ಏನೇ ಬರಲಿ, ಏನೇ ಬರಲಿ.
We want, we want, we want. ವಸತಿ ಶಾಲಾ ನೌಕರ ಸಂಘಕ್ಕೆ, ವಸತಿ ಶಾಲೆಗಳ ನೌಕರ ಸಂಘಕ್ಕೆ ಏನೇ ಬರಲಿ. We want, we want, we want. बोलो भारत माता की, बोलो भारत.
MDRS Negaluru ಶಾಲೆಯಲ್ಲಿ ಗಣಿತ ಶಿಕ್ಷಕಿಯಾಗಿ ಈಗ ಕಳೆದ 13 ವರ್ಷಗಳಿಂದ ನಾವಿಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ KREIS ಅಂದರೆ ನಾವು ಒಂದು ಸಂಘದ ಅಡಿಯಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದರಲ್ಲಿ ಕೂಡ ನಮಗೆ ಯಾವ ಸೌಲಭ್ಯಗಳು ದೊರೀತಾ ಇಲ್ಲ ಸರ್ ಇನ್ನೂವರೆಗೂ. ಆದ್ರೆ ನಮ್ಮ SSLC result ನೋಡಿದರೆ ಬೇರೆ ಇಲಾಖೆಗಳಿಗೆ ಅಥವಾ ಅನುದಾನ ಶಾಲೆಗಳಿಗೆ ಹೋಲಿಸಿದರೆ, ಬೇರೆ ಶಾಲೆಗಳಿಗೆ ಹೋಲಿಸಿದರೆ ನಮ್ಮ ರಿಸಲ್ಟ್ SSLC result ಒಳ್ಳೆಯ ರೀತಿಯಾದಂಥ ಫಲಿತಾಂಶವನ್ನು ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿಯಾಗಿ ಈ ವರ್ಷ ನಮ್ಮ ಹಾವೇರಿ ಜಿಲ್ಲೆಯಿಂದ ಪ್ರಥಮ ಒಂದು ಸ್ಥಾನವನ್ನು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಮಾಕನೂರು MDR ಶಾಲೆಯಿಂದ ನಾವು ಕೊಟ್ಟಿದ್ದೀವಿ. ಇಷ್ಟೆಲ್ಲ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಕ್ಕಳ ಜೊತೆಗಿದ್ದು ಮಕ್ಕಳಿಗೋಸ್ಕರ ನಾವು ದುಡಿತಾ ಇದ್ರು ಕೂಡ ಬೇರೆ ಇಲಾಖೆಗಳಿಗೆ ಕೊಟ್ಟಿರೋಂಥ ಸೌಲಭ್ಯಗಳು ನಮಗೆ ಕೊಡ್ತಾ ಇಲ್ಲ. ನಾವು ಈಗ ಸದ್ಯಕ್ಕೆ ಪಂಚ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕೂಗನ್ನು ಕೇಳಿ ನಮಗೆ ಬೇಕಾಗಿರೋಂತಹ ಎಲ್ಲ ಸೌಲಭ್ಯಗಳನ್ನು ಆದಷ್ಟು ಬೇಗ ನಮಗೆ ಒದಗಿಸ್ಕೊಡ್ಬೇಕು ಅಂತಲ್ಲಿ ತಮ್ಮಲ್ಲಿ ಹಾಗೂ ತಮ್ಮ ಮೂಲಕ ನಾವು ಸರ್ಕಾರಕ್ಕೆ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ನಮ್ಮ ಬೇಡಿಕೆ ಕರ್ನಾಟಕ ಸರ್ಕಾರ ನಾವೆಲ್ಲರೂ ಸೇರಿ ಈಗ ಒಂದು 3 ದಿನ ಅಲ್ಲಿ ಬೆಂಗಳೂರಲ್ಲಿ ನಾವು ಎಲ್ಲರೂ ಸೇರಿ ಎಲ್ಲರೂ ಇದು ಮಾಡಿದ್ವಿ, ಏನೋ ಸ್ಟ್ರೈಕ್ ಮಾಡಿದ್ವಿ. ಈಗ ಅದಕ್ಕೆ ನಮ್ಮ ಬೇಡಿಕೆಗಳನ್ನ 5 ಬೇಡಿಕೆಗಳನ್ನ ನಮಗೆ ಈಡೇರಿಸ್ಕೋಸ್ಕರ ನಾವು ಮನವಿ ಮಾಡಿದ್ವಿ. ಫಸ್ಟು ಅವ್ರ ಮನವಿ ಮಾಡೋಕ್ಕೋಸ್ಕರ ನಾವು ಹೋಗಿದ್ವಿ ಬೆಂಗಳೂರಿಗೆ. ಅವ್ರು ಯಾವುದೇ ರೀತಿ ಒಂದು ನಮಗೆ ಇದನ್ನು ಕೊಟ್ಟಿಲ್ಲ, ಏನೋ ರೆಸ್ಪಾನ್ಸ್ ಸಿಕ್ಕಿಲ್ಲ ನಮ್ಗೆ ಅವರಿಂದ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಈ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ಇದನ್ನು ಇವತ್ತು ತೊಗೊಂಡು ನಾವು ನಮ್ಮ ಬೇಡಿಕೆಗಳನ್ನ ತಗೊಂಡು ನಾವು DC ಆಫೀಸಿಗೆ ಹೋಗ್ಬೇಕಂತ ನಾವೆಲ್ಲರೂ ಸೇರಿ ಜಿಲ್ಲಾದಲ್ಲಿ ಈಗ ನಾವೆಲ್ಲ ಒಗ್ಗಟ್ಟು ಸೇರಿದ್ದೀವಿ. ಈಗ ಇದ್ರ ಹಿಂದೆ ನಾವು 2 ದಿನ ಮುಂಚೆ ನಾವೇನು ಮಾಡಿದ್ವಿ, ಎಲ್ಲರೂ ಸೇರಿ ಸ್ಕೂಲಲ್ಲಿ ಕೂಡ ನಾವು ಕಪ್ಪು ಬಟ್ಟೆ ಧರಿಸ್ಕೋಸ್ಕರ ನಾವೆಲ್ಲರೂ ಕೂಡ ಮಾತಾಡಿಕೊಂಡು ಎಲ್ಲ ನಮ್ಮ ಸಂಘದವರೆಲ್ಲ ಸೇರಿ ನಾವೆಲ್ಲ ನಮ್ಮ ನಮ್ಮ ಸ್ಕೂಲ್ಗಳಲ್ಲಿ ಆಯಾ ಸ್ಕೂಲ್ಗಳಲ್ಲಿ ನಾವೆಲ್ಲ ಮಾಡಿಕೊಂಡು ಕಪ್ಪು ಬಟ್ಟೆಯನ್ನು ಧರಿಸ್ಕೊಂಡು ನಾವು ನಮ್ಮ ಇದು ಬೇಡಿಕೆಗಳನ್ನ ನಾವು ಅವ್ರಿಗೆ ಹೇಳಿದ್ವಿ. ಆದರೆ ಈಗ ಅದನ್ನು ನಾವು ಜಿಲ್ಲಾಧಿಕಾರಿ ಕೊಡೋ ಮೂಲಕ ನಾವು ಜಿಲ್ಲಾದಲ್ಲಿ ಎಲ್ಲರೂ ಸೇರಿದ್ದೀವಿ. ಇವಾಗ ಎಲ್ಲರೂ ಸೇರಿ ನಮ್ಮ ಹೋರಾಟವನ್ನು ನಮ್ಮ ಪಡೆಯೋಕ್ಕೋಸ್ಕರ ನಾವು ಇದನ್ನು ಯಾವುದೇ ಇಲಾಖೆಗೋಸ್ಕರ ನಾವು ಪಾಯಿಂಟ್ ಮಾಡಿ ಹೇಳ್ತಾ ಇಲ್ಲ ಅಥವಾ ಯಾರಿಗೆ ನಾವು ಇದು ಮಾಡೋಕ್ಕಿಲ್ಲ. ಆದರೆ ನಮ್ದು ಬೇಡಿಕೆಗಳನ್ನ ಅವ್ರು ಈಡೇರಿಸಿದ್ರೆ ನಮಗೆ ಎಲ್ಲ ಸ್ಕೂಲ್ಗಳಿಗಿಂತ ಎಲ್ಲ ಇಲಾಖೆಗಳಿಗೆ ಕೊಡುವಂಥ ಸೌಕರ್ಯ ನಮಗೆ ಕೊಟ್ಟರೆ ಇನ್ನೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಆಲ್ರೆಡಿ ನಾವೆಲ್ಲರೂ MOD ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಕೂಡ ನಾವು MOD ಮಾಡಿ ಮಕ್ಕಳಿಗೆಲ್ಲ ಊಟ ಹಾಕ್ಸೆಲ್ಲ ಮಾಡಿ ಅದನ್ನು ಸಹ ಮಾಡ್ತಾ ಇದ್ದೀವಿ. ಅವ್ರು ಏನು ಹೇಳಿದ್ರು ಕೂಡ ಎಲ್ಲ ಕೆಲಸಗಳನ್ನು ನಾವು ಚಾಚು ತಪ್ಪದೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಹೋರಾಟಕ್ಕೆ ಇದು ನಮಗೆಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಅಂದ್ಕೊಂಡು ನಾವು ಭಾವಿಸ್ಕೊಂಡು ಈಗ ಜಿಲ್ಲಾಧಿಕಾರಿಗಳು ಹೋಗ್ತಾ ಇದ್ವಿ.
ನಾವು ಈಗಾಗಲೇ ನಮ್ಮ ಸರ್ ಹೇಳಿದಂತೆ ನಾವು ಧರಣಿಯನ್ನು 3 ದಿನಗಳ ಕಾಲ ಬೆಂಗಳೂರಲ್ಲಿ ಮಾಡಿದ್ವಿ. ಸರ್ಕಾರದಿಂದಾಗಲಿ, ಇಲಾಖೆಯಿಂದಾಗಲಿ ಅಥವಾ ಅಧಿಕಾರಿಗಳಿಂದಾಗಲಿ ಯಾವುದೇ ರೀತಿಯಾದಂಥ ಸ್ಪಂದನೆ ನಮಗೆ ದೊರೆಯಲಿಲ್ಲ. ಆದ ಕಾರಣ ನಾವು 2 ದಿನಗಳ ಕಾಲ ಕಪ್ಪು ಬಟ್ಟೆಯನ್ನು ಧರಿಸಿ ಹೋರಾಟ ಮಾಡಿದ್ವಿ. ಈಗ ಮನವಿಯನ್ನು ಕೊಡಲಿಕ್ಕೆ ಹೋಗ್ತಾ ಇದ್ವಿ ಜಿಲ್ಲಾಧಿಕಾರಿಗಳಿಗೆ. ಸೋಮವಾರ, ಮಂಗಳವಾರ ಮತ್ತು ಬುಧವಾರ ದಿನ ನಾವು ಧರಣಿ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಬೇಕಂತ ನಮ್ಮ ಸಂಘದವರೆಲ್ಲರೂ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಹೋರಾಟ, ನಾವು ಬೇಡಿಕೆಗಳನ್ನ ಇಟ್ಟಿದ್ದೀವಲ್ಲ, ಆ ಹೋರಾಟ ಇದು ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಈ ಧರಣಿಯನ್ನು ಬಿಡೋದಿಲ್ಲ ಅಂತಂದು ಇದರ ಮೂಲಕ ನಾನು ತಿಳಿಸಲು ಇಚ್ಛೆ ಪಡ್ತಾ ಇದ್ದೀನಿ.
ರಾಜ್ಯ ವಸತಿ ಶಾಲಾ ನೌಕರರ ಸಂಘದ ಒಂದು ಕರೆಯ ಮೇರೆಗೆ ನಮ್ಮ ವೃತ್ತಿ ಬಾಂಧವರ ಒಂದು 5 ಬೇಡಿಕೆಗಳನ್ನು ಇಟ್ಟುಕೊಂಡು ರಾಜ್ಯಾದ್ಯಂತ ಹೋರಾಟ ಮಾಡಬೇಕೆಂದು ನಾವು ನಿರ್ಧಾರ ಮಾಡಿ, ನಾವು ಈಗಾಗಲೇ ಕರ್ನಾಟಕದ ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕ್ನಲ್ಲಿ ದಿನಾಂಕ 26, 27, 28 ಒಂದು ಸಂವಿಧಾನಾತ್ಮಕ ಧರಣಿ ಸತ್ಯಾಗ್ರಹಗಳನ್ನು ಮಾಡಿ, ಇದು ನಮ್ಮ ಒಂದು ಹೋರಾಟ. ನಮ್ಮ 5 ಬೇಡಿಕೆಗಳು ಅಂದರೆ ಒಂದು, ನಮ್ಮ ವಸತಿ ಶಾಲಾ ನೌಕರ ಇದು ವಸತಿ ಶಾಲೆಯ ಸಂಘವನ್ನು ಒಂದು ನಿರ್ದೇಶನಾಲಯ ಮಾಡುವುದು, ಮತ್ತು ನಮ್ಮ ನೌಕರ ವೃತ್ತಿ ಬಾಂಧವರಿಗೆ DC ಅರ್ಜಿಯನ್ನು ಕೊಡುವುದು, ಮತ್ತು HRA ವಿನಾಯಿತಿಯನ್ನು ಕೊಡುವುದು, ಇದರ ಜೊತೆಗೆ ಜ್ಯೋತಿ ಸಂಜೀವನಿಯನ್ನು ಅಳವಡಿಸುವುದು, ಮತ್ತು ನಾವು ವಸತಿ ಶಾಲೆಗಳಲ್ಲಿ ಇದ್ದು 24x7 ಅಂದರೆ 24 ತಾಸು ಕಾಲ ನಾವು ಆ ವಸತಿ ಶಾಲೆಗಳಲ್ಲಿ ಇದ್ದು ನಾವು ಸೇವೆಯನ್ನು ಸಲ್ಲಿಸದೇ ಇರುವುದರಿಂದ ನಮ್ಮೆಲ್ಲ ನೌಕರರ ಒಂದು ಒಕ್ಕೊರಲಿನ ಮೇರೆಗೆ ನಾವು 10% ಹೆಚ್ಚುವರಿ ಒಂದು ವೇತನವನ್ನು ಕೇಳಬೇಕಂತ ನಾವು ನಿರ್ಧಾರ ಮಾಡಿ 5 ಬೇಡಿಕೆಗಳನ್ನು ಇಟ್ಟುಕೊಂಡು ಈಗಾಗಲೇ ನಾವು 3 ದಿನಗಳ ಕಾಲ ನಾವು ಸತ್ಯಾಗ್ರಹವನ್ನು ಮಾಡಿದ್ವಿ. ಇದಕ್ಕೆ ನಮ್ಮ ಇಲಾಖೆ ಮತ್ತು ನಮ್ಮ ಸರ್ಕಾರ ಯಾವುದೇ ರೀತಿಯ ಒಂದು ಸ್ಪಂದನೆ ಮಾಡದೇ ಇದ್ದಿರೋದ್ರಿಂದ ಮುಂದೆ ನಮ್ಮ ಜಿಲ್ಲಾ ಹಂತದಲ್ಲಿ ಕಪ್ಪು ಬಟ್ಟೆ ಧರಿಸೋದ್ರ ಮೂಲಕ ನಾವು ಈಗಾಗಲೇ 2 ದಿನಗಳ ಕಾಲ ಹೋರಾಟ ಮಾಡಿದ್ವಿ. ಇವತ್ತಿನ ದಿನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬೇಡಿಕೆಗಳ ಒಂದು ನಮ್ಮ ಸರ್ಕಾರ ಮತ್ತು ಇಲಾಖೆಗೆ ಮತ್ತೊಮ್ಮೆ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸುವುದಕ್ಕಾಗಿ ನಾವು ಒಂದು ರ್ಯಾಲಿ ಮೂಲಕ, ನಾವು ಪಾದಯಾತ್ರೆ ಮೂಲಕ ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ನಮ್ಮ ಪ್ರತಿಭಟನೆ ನಮ್ಮ ಬೇಡಿಕೆಗಳಿಗೆ ಕುರಿತು ಹೊರತು ಸರ್ಕಾರ ಮತ್ತು ಯಾವುದೇ ನಮ್ಮ ಇಲಾಖೆ ವಿರುದ್ಧ ಇಲ್ಲ ಅನ್ನೋದನ್ನ ಈ ಮೂಲಕ ತಮ್ಮ ಮೂಲಕ ನಾನು ತಿಳಿಸ್ಪಡಿಸ್ತಾ ಇದ್ದೇನೆ.
ಶಿಕ್ಷಕರಿಂದ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಶಿಕ್ಷಕರಿಂದ ಹೋರಾಟ. ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ. ಪ್ರಾಣ ಬೇಕಾದ್ರೆ ಬಿಟ್ಟೆವು. We want, we want. ಏನೇ ಬರಲಿ, ಏನೇ ಬರಲಿ.
We want, we want, we want. ವಸತಿ ಶಾಲಾ ನೌಕರ ಸಂಘಕ್ಕೆ, ವಸತಿ ಶಾಲೆಗಳ ನೌಕರ ಸಂಘಕ್ಕೆ ಏನೇ ಬರಲಿ. We want, we want, we want. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್.